ಅದಕ್ಲೆ ಎಷ್ಟೊತ್ನಲ್ಲಿ ಏನೋ ಕಳ್ಕೊಂಡ ನಂಗೆ ಮಕ ಮಕ ಕುತ್ಕತಿಯಲ್ಲಿ ಏನಾಗಿದೆ ರೋಗ ನಿಂಗೆ? ಮನೆ ಒಳಗೆ ನಗ್ನಗಿತ ಇರಕ್ಕಾಕಿಲ್ವಾ?
ಅಯ್ಯೋ, ನಾನು ಕೂತ್ಕೊಂಡ್ರು ತಪ್ಪು, ನಿಂತ್ಕೊಂಡ್ರು ತಪ್ಪು, ಓಡಾಡಿದ್ರು ತಪ್ಪು, ಎಲ್ಲಾದ್ರೂ ಹೋದ್ರು ತಪ್ಪು. ಏನವ ಯಾಕೆ ಮಾಡೋದು ಈ ಥರ ಆದರೆ? ಯಾಕೆ ಹಿಂಗೆ ಟಾರ್ಚರ್ ಕೊಡ್ತೀಯ ನೀನು?
ಹ್ಞೂ, ಟಾರ್ಚರ್ ಕೊಡಂತ ಟಾರ್ಚರ. ಎಷ್ಟೊತ್ನಲ್ಲೂ ಮಕನೂ ದುಮೋ ಅನ್ಕ ಮಕ ಕುತ್ಕೊತಾನೆ. ಒಂಚೂರು ನಗ್ನಗಿತವ ಇರೋದನ್ನಕ್ಕಿಲ್ವಲ್ಲ? ಏನು ಕೇಳಿ ಬಂದಿರೋದು ನಿನ್ಗೆ? ಏನು ರೋಗ? ತಿಂದು ಉಂಡು ಗೆಡ ರೋಗ ನಾಗಟ್ಟ ಕೂತಿದೆಯಲ್ಲ, ನಾವು ಓದ್ಕೊಂಡಿದ್ದದ ನಿನ್ಗೆ? ತೊಡಗಲ್ಲ ನನ್ನ ಮಗನೇ.
ಏನಾದರೂ ಒಂದು ನೆಪ ತಗೊಂಡು ನಾನು ಕೂಡ ಜಗಳ ಮಾಡಲಿಲ್ಲ ಅಂದ್ರೆ ನೀನು ತಿಂದಿರೋದು ಅರ್ಗಲ್ಲ ಅನಿಸುತ್ತೆ. ಅದಕ್ಕೆ ಈ ಥರ ಟಾರ್ಚರ್ ಕೊಡ್ತೀಯ ನೀನು ನನಗೆ. ಏನವ ಈ ಥರ ಎಲ್ಲ ಆಡ್ತೀಯ ನೀನು? ನಿಜವಾಗ್ಲೂ ತುಂಬ ಬೇಜಾರಾಗುತ್ತವ ನನಗೆ ನೀನು ಆಡೋದು ನೋಡಿದ್ರೆ.
ಬೇಜಾರಾಗೋಲ್ದ? ಆಯ್ತು, ಬೇಜಾರು ನಿನ್ಗೆ ಆಗೋಲ್ದಪ್ಪ. ಬೇಜಾರು ಬೇಜಾರು ಆಗ್ಬೇಕಂತ ಹಾಕು.
ಎಲ್ಲಾಕು ಬೈತೀಯ, ಎಲ್ಲಾಕು ಬೈತೀಯ. ಏನವ ನೀನು ಬರೀ ಬೈಯೋದೇ ಒಂದು ಕೆಲಸ ಮಾಡ್ಕೊಬಿಟ್ಟಿದೀಯಲ್ವ ನೀನು? ಅಯ್ಯೋ ಶಿವ, ಏನು ಹಣೆ ಬರತ್ತಂದಿದ್ದೀನೋ ಏನೋ. ಈ ನಿಜಕ್ಕೂ ನನಗೆ ಬದುಕಕ್ಕೆ ಇಷ್ಟ ಇಲ್ಲವ. ನೀನು ಆಡಿ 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 ನನಗೆ ಒಂದಲ್ಲ ಒಂದಿನ ನಿಜಕ್ಕೂ ನಾನು ಸಹಿಸಿಸ್ಬಿಡ್ತೀಯ ನೀನು.
ಬಾಯಿ ಮುಚ್ಕೊಂಡು. ಓ, ಯಾಕೆ?
ಅಕ್ಕ ನೋಡಕ್ಕ, ನೋಡು ಅವ್ವನ. ನಾನು ಕೂತ್ಕೊಂಡ್ರು ತಪ್ಪು, ನಿಂತ್ಕೊಂಡ್ರು ತಪ್ಪು. ಕೂತಿದ್ರೆ ಯಾಕೆ ಸಾಪು ಕೂತಿದ್ದೀಯ ಅಂತ ಜಗಳ ಬಿದ್ದಿದೆ.
ಹೆಂಗಾರ ಕುತ್ಕೊಳ್ಳಿ ಸುಮ್ಮನೆ. ಅದಕ್ಕೆ ಅಂಗಡಿ ನೀನು ಅಲ್ಲ ಕಣೆ ಮಗ, ಮಕನು ಮಾತ್ರ ಕುತ್ಕೊತಾನೆ ಕಣೆ ಸಪ್ಕೆ. ಏನೋ ಅಂತ ಏನು ರೋಗ ಬಂದದೆ ಅಂತ ಅನ್ಕೊಳ್ಳ ನಾನು. ಹೇಳ್ ಮತ್ ನೀನೇ ಅಷ್ಟೊತ್ತಿಂದನುವೇ ನಾಷ್ಟ ಮಾಡಿವೆ ಮಕ ತೊಳ್ಕಲ್ಲ ಅಂತ ಏನು ಹೇಳ್ಬಿಟ್ಟು ಅಷ್ಟೊತ್ತಾಗದೆ ಕುಂತವ್ನಿ. ರಸ್ತಾಗ ಮಾಡ್ತಾನೆ ಸುಮ್ಕಿರೋ ಈ ಕೊಡಿವಂತೆ. ಅಯ್ಯೋ, ಈ ಕೊಡಕ್ಕೆ ಮಗ ನಾನು ಕೆಲ್ಸಕ್ಕೆ ಹೋಗೋದ್ ಬೇಡವಾ? ಅಂತಾರೆ ಆ ವಿಷಯನೇ ಮಾತಾಡಕ್ಕೆ ಅಂತ ಬಂದೆ. ಯಾಕೆ ಹೋಯ್ತಿದ್ದಿ ಕೆಲ್ಸಕ್ಕೆ ನೀನು? ಯಾರವ ಹೇಳಿರೋ ನೀನು ಹೋಗು ಕೆಲ್ಸಕ್ಕೆ ಅಂದ್ಬಿಟ್ಟು ಯಾಕವ ಹೆಂಗೆ ಆಡ್ತಾ ಇದ್ದೀನಿ ನೀನು? ಯಾಕೆ ಅವ್ರಿಗೆ ಜನಗಳ ಕೈಲಿ ಒಂದು ಮಾತು ಅನ್ಸ್ಬೇಕು ಅಂತ ಹಿಂಗೆ ಆಡ್ತಾ ಕುಂತಿದ್ದೀಯ ನೀನು? ಯಾಕೆ ಕೆಲ್ಸಕ್ಕೆ ಹೋದಿ ನೀನು? ಏ, ನಿನ್ನ ಅಳಿಮೈನ್ ಗೊತ್ತಾಗ್ಬಿಟ್ಟು ಯಾಕೆ ಹೋದದು ನಿಮ್ಮ ಅವ್ವ ಕೆಲಸಕ್ಕೆ ಹೋಗೋದೇನು ಬೇಡ, ನೀನು ಮನೇಲಿರಕ್ಕೆ ಕೇಳು ಅಂದ್ಬಿಟ್ಟು ಹಂಗೆ ಅಂತಿತ್ತು ಕಣವ. ಹೋಗ್ಬೇಡ ನೀನು.
ಅಯ್ಯೋ, ಇವತ್ತು ಬೇರೆ ಅನಿತಾ ನಾನು ಕೊಟ್ಟಿರೋ ಗಿಫ್ಟ ಹಾಕೊಂಡು ಬರ್ತೀನಿ ಅಂತ ಹೇಳಿದಾಳೆ. ಅವ್ವ ಕೆಲಸಕ್ಕೆ ಏನಾದ್ರು ಹೋಗಿಲ್ಲ ಅಂದರೆ ನಾನು ಸಿಕ್ಬೀಳ್ತೀನಿ ಗ್ಯಾರಂಟಿ. ಆಮೇಲೆ ಏನು ಮಾಡೋದು? ಇದ್ಯಾಕಿದ್ದೆ ಈ ಥರ ಎಲ್ಲ ಆಗ್ತಾಯಿದ್ದಿಲ್ಲ, ಏನು ಮಾಡೋದು ಅಂತಲೇ ಗೊತ್ತಾಗ್ತಾಯಿಲ್ಲ. ಅವ್ವ ಮೊದಲು ಕೆಲಸಕ್ಕೆ ಹೋಗ್ಲಿ ಅಂದ್ಬಿಟ್ಟು ನಾನು ಅಂದ್ಕೊಂಡ್ರೆ ಈ ಅಕ್ಕ ಬಂದ್ಬಿಟ್ಟು ಎಲ್ಲ ತಡಗಟ್ತಾ ಇದ್ದಾಳಲ್ಲ.
ಈಗೆಲ್ವವ ಹೇಳ್ತಾ ಇರೋದು, ಯಾಕೆ ಹೋದಿ ನಿನ್ ಕೆಲ್ಸಕ್ಕೆ? ಅವ್ರು ತಂದಾಕ್ತಾ ಇಲ್ವಾ? ಅರೆ ಮಾಡಿದಾರವ, ಅಲ್ಲಿಗೆ ಹೆಂಗೆ ತರ್ತಾರೆ ಸಾಮಾನು, ಹಂಗೆ ಇಲ್ಲಿಗೂ ತಂದು ಕೊಡ್ತಾರೆ. ಎಲ್ಲ ಸಾಮಾನು ಗೀಮಾನ ತಂದು ಕೊಡ್ತಾರೆ. ಮಾಂಸ ಸಾರು ಮಾಡಿದ್ರು ಸಾರನೆ ಕೊಡು, ನಿಮ್ಮ ಅವ್ನಿಗೆ ಮಾಡೋದು ಇಲ್ವೋ ಅಂದ್ಕೊಂಡು ಸಾರನೆ ನಾನು ತಂದು ಕೊಡ್ತೀನಿ, ಇನ್ನೇನು ಬೇಕು ನಿನಗೆ? ಎಲ್ಲ ಸಾಮಾನು ಸರಾಜಿ ತರಕಾರಿ ಗಿರ್ಕಾರಿ ಅಂತ ತಂದು ಕೊಟ್ಮೇಲೆ ಸುಮ್ಮನಿರವ, ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು. ಈ ವಯಸ್ಸಲ್ಲಿ ಯಾಕೆ ನೀನು ಕೂಲಿ ಕೆಲ್ಸಕ್ಕೆ ಹೋಗ್ಬೇಕಾ? ಸುಮ್ಮನಿರವ, ನನಗೂ ಕುತ್ಕೊಂಡು ಕುತ್ಕೊಂಡು ಕುಟ್ಟು ಹೊಡೆದಾಡ್ಕೊಂಡು ಕುತ್ಕೊಳ್ಳೋದಕ್ಕೆ ಕಡ್ದೋಯ್ತೀನಿ, ಸುಮ್ಕಿರು. ಅದಲ್ದ ನಿಮಗ ನಾನು ಹೇಳೋದು ಕೇಳು. ಏನು ಅಂತ ಪಾಪ ನಿನ್ನ ಗಂಡನಿಗೆ ತೊಂದರೆ ಕೊಡೋದು ನಿಮಗ ನಾವು ಚಂದವಾ? ಏನೋ ಏನು ಒಳ್ಳೆ ಗುಣಕ್ಕೆ ನಾವು ಬರೀ ಹೆಂಗೋ ಒಳ್ಳೇದಾಗ ಅವನೇ ಅನ್ಬಿಟ್ಟು ನಾವು ಅದನ್ನ ದುರುಪಯೋಗ ಪಡಿಸ್ಕೊಂಡ್ರೆ ದೇವ್ರು ಒಳ್ಳೇದು ಕೊಟ್ಟದವ ನಮಗೆ. ಈ ನಿನ್ನ ಗಂಡ ಅಲ್ಲೂ ತಂದಾಕ್ಬೇಕು, ಇಲ್ಲಿಗೂ ತಂದಾಕ್ಬೇಕು, ಎರಡು ಮನೆ ನಿಭಾಯಿಸ್ಬೇಕು ಅಂದ್ರೆ ಎಷ್ಟು ಕಷ್ಟ ಆಯ್ತದ ಹೇಳವ ಹಿಂಗುವೆ. ಕಷ್ಟ ಇಲ್ಲ ನಿಮಗ? ಸುಮ್ಮನಿರು ಪಾಪ, ತೊಂದರೆ ಕೊಡ್ಬಾರ್ದವ. ನಂದು ಅಷ್ಟೋ ಇಷ್ಟೋ ನಾನು ಕಾಸು ಮಾಡ್ಕೊಂಡು ಮನೆ ಭಂಗ ಮಾಡ್ಕೊತೀನಿ, ಸುಮ್ಕಿರು. ಇದು ಒಂದ್ಸತಿ ತೆಗಿಸ್ಕೊಂಡೆ ಸಾಮಾನ ಸದಾ ಕಾಲನೂ ಹೊಸ ಪೂರ್ತಿ ತಂದು ಕೊಡಪ್ಪ ಅಂದರೆ ಅವನಿಗೂ ಒಂದಲ್ಲ ಒಂದು ದಿವಸ ಬೇಜಾರಾಗೋಯ್ತದೆ ಕಣ್ಮಗ. ಅಮ್ಮ ಬೇಡ, ಈಗ ಅವು ನಿಮ್ಮ ಸಂಸಾರ ನಿಭಾಯಿಸೋದೇ ಕಷ್ಟ ಅಂತಂದ್ರೆ ಅದ್ರ ಜೊತೆಗೆ ನಮ್ಮನ್ನು ಇಬ್ಬರಲ್ಲಿ ಸಾಕಿ ಅಂದರೆ ಆ ಸರ್ ಬಂದದ ಸರ್ ಬಂದದ ಹೇಳು. ಬೇಡ, ಸುಮ್ಮನಿರು ಮಗ, ಬೇಡ ಬೇಡ ಕಣವ. ನೀನು ಅಳಿ ಮೈ ಆಮೇಲೆ ಬೋಯ್ತದೆ, ಆಮೇಲೆ ಹೋಗ್ಬೇಡ ನೀನು.
ಅಕ್ಕ ಹೋಗ್ಲಿ ಬಿಡಕ್ಕ, ಹೋಗ್ತೀನಿ ಅಂತ ಅಂದಮೇಲೆ ನೀನು ಯಾಕೆ ಇಷ್ಟೊಂದು ಬಲವಂತ ಮಾಡ್ತೀಯಾ? ನೋಡು, ಬಾವನ ಕೈಲಿ ತರಿಸ್ಕೊಂಡು ಎಷ್ಟು ಅಂತ ನಾವು ತಿನ್ನೋಕ್ಕಾಗುತ್ತೆ? ಅವ್ವ ಕೆಲ್ಸಕ್ಕೆ ಹೋಗ್ಲಿ ಬಿಡು.
ಪರವಾಗಿಲ್ಲ ಕಣ, ನೀನು ಸುಮಾರಾಗೆ ಇದೆಯೇ ಹೆಂಗಂತ ನೋಡವ. ಹಂಗೆ ಕಣೆ ಅವನು, ಹಂಗೆ ಅವ್ವ ಅಕ್ಕನ ಪ್ರೀತಿ ಇದ್ದಿದ್ರೆ ಇವನು ಈ ಥರ ಮಾಡ್ಕತಿದ್ನ? ತಂದೆ ಬೀದಿ ನಿಲ್ಸ್ತಿದ್ನಪ್ಪ, ಅಲ್ಲೇ ಅರ್ಥ ಹಾಕಿಲ್ವಾ?
ಅವ್ವ, ಹೇಳಿದ್ನೆ ಹೇಳ್ಕೊಂಡು ತಲೆ ತಿನ್ಬೇಡ, ಕೆಲ್ಸಕ್ಕೆ ಹೋಗ್ಬೇಕು ತಾನೆ, ಇವಾಗ ಹೋಗು ನೀನು.
ಸುಮ್ ಕೂತ್ಕಲ, ಹೋಯ್ತಾರೆ ಕತೆ ಅಂತ ಹೋದಾರ್ಲ. ಬಾವ ಹೇಳದೆ ಇನ್ ಕೆಲಸ ಪಲ್ಸಕವ ಎಲ್ಲೂ ಹೋಗ್ಬೇಡ ನೀನು. ಅವ್ರು ಹೇಳೋರೆ ಅವ್ರು ಬಯಸ್ಕೊತೀಯ ಮಾತ್ರ. ಹೆಂಗೋ ತಂದಾಗ್ತಾ ಉಣ್ಕೊ ತಿನ್ಕೊಂಡು ನಿಮ್ದೇಗಿರು. ಓ ಏನು ಈಗ ವಯಸ್ಸಿದದ, ಓ ಕೆಲಸ ಮಾಡ್ತೀನಿ ಅನ್ನಕ್ಕೆ ಹೋಗ್ಬೇಡ ನೀನು. ಲ ಮಗ, ಮಿಷಿನ್ ತೆಗಿಸ್ಕೊಂಡಲ್ಲ ಒಂದ್ ದಿವಸ ಒಂದು ಬಟ್ಟೆ ಹೊಲ್ದಿಲ್ಲ ನೀನು. ಹಂಗೇನೆ ಬುದ್ಧಿ ಕಲಿಯೋದು ನೀನು? ಒಲೆಲೆ ಬಟ್ಟೆ ಕುತ್ಕೊಂಡು ಏನು ಮಾಡಿಲ್ಲ ನೀನು ಮನೇಲಿ? ಹೊಲಿತೀನಿ ಅಂದ್ಬಿಟ್ಟು ಹಂಗಂದೆ ತಾನೇ, ತಂದ್ಕೊಡಿ ಮಿಷಿನ್ ಹೊಲಿತೀನಿ ಅಂತ. ಅವನ್ನ ಕೆಲ್ಸಕ್ಕೆ ಹೋಗುವಂತೀಯಲ್ಲ, ನಾ ಸಾಕ್ತೀನಿ ಕಣವ ಅಂತ ಅನ್ನೋದು ಬರೋಕಿಲ್ವಲ್ಲ ನಿನಗೆ? ಸರಿಲ್ಲ ನೀನು ಬುದ್ಧಿ ಕಲ್ತಿರೋದು ನೀನು. ಅವನ್ ಕೆಲ್ಸಕ್ಕೆ ಹೋಗ್ಬೇಕಾ ಅವ್ವ ಈ ವಯಸ್ಸಲ್ಲಿ? ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕಣ ನೀನುವೇ. ಅವ್ನಿಗೆ ಅಷ್ಟೆಲ್ಲ ಜ್ಞಾನ ಇದ್ರೆ ಈ ಪರಿಸ್ಥಿತಿಗೆ ಯಾಕೆ ತತ್ತಿದಾರಮ್ಮನ? ಅವ್ನಿಗೆ ಅಷ್ಟು ಜ್ಞಾನ ಇದೆ, ನಮ್ಮ ಪರಿಸ್ಥಿತಿ ಯಾಕೆ ಹಿಂಗಾಗಿತ್ತು ಹೇಳು? ಅಯ್ಯೋ ಬುಡ್ ಮಗ, ಸುಮ್ಮನೆ ಮಾತಾಡೋದು ನಾವು ಉಪಯೋಗ ಇಲ್ಲ. ಈ ನನ್ನ ಮಗನಿಗೆ ನಮ್ಮ ಮೇಲೆ ಆಸೆನೇ ಇಲ್ಲ ಕಣೆ ಮಗ, ನೀನೇನಾರು ಅನ್ಕೋ. ಅವ್ನಿಗೆಲ್ಲವ ಬ್ಯಾಡ್ದವ್ದ ಮೇಲೆ ದುರ್ಬುದ್ಧಿನೇ ಅವ್ನಿಗಿರೋದು, ಒಳ್ಳೆ ಬುದ್ಧಿ ಇಲ್ಲ. ಒಳ್ಳೆ ಬುದ್ಧಿ ಇದ್ರೆ ಎರಡು ಮಕ್ಕಳು ತಾಯಿ ಕರ್ಕೊ ಬರ್ತಿದ್ನ? ಅವಳೆ ಅವಳ ಮಿಟ್ಕುರಿ ಕರ್ಕೊ ಬಂದು ಮನೆ ಆಸ್ತಿ ಬದುಕು ಕಳ್ಕೊತಿದ್ನ?
ಏನವ್ವ, ಹೇಳಿದ್ನೆ ಹೇಳಿ ಟಾರ್ಚರ್ ಕೊಡ್ತೀಯಲ್ಲ ನೀನು. ಒಳ್ಳೆ ಸರಿ ಆಯ್ತಪ್ಪ ನಿಂದು ಒಳ್ಳೆ ಟಾರ್ಚರು. ಥೂ, ನೀವು ಹೆಣ್ಣು ನೋಡಿ ಮದುವೆ ಮಾಡಿದ್ರೆ ನಾನೇ ಕರ್ಕೊ ಬರ್ತಿದ್ದೆ. 32 33 ವರ್ಷ ಆದ್ರೂ ಒಂದು ಹೆಣ್ಣು ನೋಡೋಕೆ ಮದುವೆ ಮಾಡೋಂಥ ಯೋಗ್ಯತೆ ಇರಲಿಲ್ಲ, ಅದಕ್ಕೆ ಕರ್ಕೊಬಂದೆ ನಾನು. ಓ.
ಉಂಕನಪ್ಪ ಉದ್ಯೋಗದಲ್ಲಿದ್ದಲ್ಲ ಕೊಡೋರು ಎಣ್ಣ, ಕೆಲಸದಲ್ಲಿದ್ದಲ್ಲ ನೀನು ಕೊಡ್ತಿತ್ತಿಲ್ವಾ? ಬೆಂಗಳೂರು ಬಗ್ಗೆ ಎಂತದ ಕೆಲಸ ಮಾಡ್ತೀನಿ ಅನ್ಕೊ ಹೋದನು, ಯಾಸ ಬದಲಾಯಿಸ್ಕೊ ಬಂದೆ. ಹೋಗಾಗ ಹಂಗೋಗ್ಬಿಟ್ಟು ಈಗ ಹಿಂಗೆ ಬರಾಗ ಹಿಂಗೆ. ಸುಮ್ಮನೆ ಕುತ್ಕಲ್ಲ ನೀನು, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತು ಕಿತ್ತಾಬೇಡ ನೀನು. ಮಾತಾಡ್ ಕೂಡ್ದು ನೀನು, ಏನುವೆ ಉಸ್ರ ಎತ್ತ ಕೂಡ್ದು ನೀನು ಮನೆ ಒಳಗೆ. ಬಾಯಿ ಮುಚ್ಕೊ ಸುಮ್ಮನಿರು, ಅಲ್ಲಿ ಕತ್ಕೊಂಡು ಸುಮ್ಮನೆ ಅಂತವ. ಮಾತು ನನಗೂ ಬರ್ತವೆ ಮಾತಾಡ್ಕಲ್ಲ, ನನಗೆ ಮಾತು ಬರ್ದಾನೆ ಇಲ್ಲ.
ಛೇ, ಆಳ್ಮನೆ ಜನ್ಮ ಇರೋದಕ್ಕೆ ಹೊಂಟೋಗ್ಬಿಟ್ರೆ ನೆಮ್ಮದಿಯಪ್ಪ.
ಏನಂತ ಸುಮ್ ಕುತ್ಕಲ್ಲ ನೀನು, ಒಳ್ಳೆ ಆಡುವೆ. ಈಗ ಹೋಗಿ ಕೆಲ್ಸಕ್ಕೆ ಹೋಗ್ಬೇಕಾ? ಬೇಡ ಅಂತ ನೀನು ತರ ಹಾಕೋದು ಬೇಡ, ಯಾರು ಬೇಡ, ಸುಮ್ಕಿರು. ಬಾಬಾ ತತ್ತದಲ್ಲಿ ತತ್ತದಂತೆ ಇರ್ಲಿ ಸುಮ್ಕಿರು ಅಂದ್ರೆ ಇದಕ್ಕೆ ಹೆಂಗ್ ಅಡಿಗೆ ನೀನು? ಹೆಂಗ ಅಂತಿತ್ತವ ನಿನ್ ಗಂಡ? ಕನವ ಹೊಲ್ತಾಗ ಊಟ ತಗೊಂಡೋಗಿದೆ ಆಗಂಗ ಅಂತಿತ್ತು, ಯಾಕೆ ನಿಮ್ಮ ಅವ್ವ ಕೆಲ್ಸಕ್ಕೆ ಹೋದದು? ನೋಡು ಇಲ್ಲಿ ಇತ್ಕೊಂಡು ವಯಸ್ಸದ ಅತ್ತೆ ಕೆಲ್ಸಕ್ಕೆ ಕಳಿಸ್ತಾನಲ್ಲ ಅಂತ ಏನಾರ ಅನ್ಕೊಳಕಿಲ್ವಾ ಅಂದ್ಬಿಟ್ಟು ಹಂಗ ಅಂತಿತ್ತು ಕಣವ. ಹೋಗ್ಬೇಡ ಬಿಡವ, ಇರವ ಮನೇಲೆಯ. ಅಯ್ಯೋ ನಿಮಗ ನಾನು ಹೇಳಕ್ ಕೇಳು, ಈಗ ಎಲ್ಲಾನು ಒಯ್ಯಿನ ಮೇಕೆ ನಾವು ಬಾರ ಏರಿದ್ರು ಸರಿ ನಿಮಗ ಸರಿಯಾ? ಅವ್ರು ಒಳ್ಳೆತನ ಅದೇ ಅಂದ್ಬಿಟ್ಟು ನಾವು ಅದನ್ನ ದುರುಪಯೋಗ ಪಡಿಸ್ಕೊಂಡ್ರೆ ಆದದವ. ಹೆಂಗೋ ನಮ್ಗೊಂದು ನೆಲೆ ಮಾಡ್ಕೊಟ್ಟದೆ ಬಿಡು, ಸತ್ಯಾಗಿರೋ ಗಂಟ ಗೇಯೋದು ಆಗ ನೀವು ಆಯ್ಕಿಲ್ಲ ಕಣ್ರಪ್ಪ ಅಂದ್ಬಿಟ್ಟು ಕುತ್ಕೊಳ್ಳೋದು. ಆಗ ತಂದಾಕ್ಲಿ ಬೇಡ ಕಣ್ಮಗ ಪಾಪ, ಅವು ಏನು ಒಳ್ಳೆ ಗುಣವ ನಾವು ದುರುಪಯೋಗ ಪಡಿಸ್ಕೊಳ್ಳೋದು ಬೇಡ. ಚಿಂದಂತ ಅಳಿಮಯ್ಯ, ಅಯ್ಯೋ ಬಿಟ್ಬಿಡು ಬಿಟ್ಬಿಡು ಅಂತಿದ್ದಲ್ಲವ ನಾನೇ. ಹಾಂ, ಅವ್ರ ಮನೇಲಿ ಕಂಡ್ರೆ ಹಂಗೆ ಆಡ್ತಿದೆ ಇವತ್ತು. ಅವು ಅಮ್ಮನೂ ಅವ ಇನ್ನೂ ನೋಡಿ ಎಷ್ಟೊಂದು ಒಳ್ಳೆ ಮನುಷ್ಯರು, ಎಷ್ಟೊಂದು ಒಳ್ಳೆ ಮನುಷ್ಯರು ನೋಡೋವತ್ತು ಪಾಪ. ಇವತ್ತು ನನ್ನ ಮಗ ತಂದಾಕ್ತಾನಲ್ಲ ಅನ್ನೋದು ಒಂಚೂರು ಬೇಜಾರಿಲ್ವಲ್ಲ ಮಗ. ಎಷ್ಟು ಆಸೆ ಮಾಡೋರ್ನೇ, ಇಂಥ ಒಳ್ಳೆ ಜನ ಪ್ರೀತಿನ ಅರ್ಥ ಮಾಡ್ಕೊಳ್ದಾನೆಯ. ಮಾಡಬಾರ್ದನ್ನೇ ಮೋಸ ಮಾಡಿದ್ಕೆ ಇವತ್ತು ದೇವರು ನಮಗೆ ತೋರಿಸ್ಬಿಟ್ಟಕಂತೆ ಬಿಡ್ನೆ ಮಗ, ತೋರಿಸ್ಬಿಟ್ಟಕಂತ ಬಿಡು. ಕಣವ ನಿಜ ನಿನ್ನ ಮಾತು 100ಕ್ಕೆ 100 ಭಾಗ ನಿಜ.
ದೇವ್ರಂಥ ಜನಕ್ಕೆ ನಾವು ಮೋಸ ಮಾಡಿದ್ಕೆ ದೇವರು ನಮಗೆ ಈ ಥರ ಪರಿಸ್ಥಿತಿ ಬಂದಿದ್ದು. ಬರ್ತೀನಿ ವಾ, ಸುಮ್ಕಿರು. ಕೆಲಸಕ್ಕೆ ಹೋಗ್ಬಿಟ್ಟು ಹೋಯ್ತೀನಿ ನಾನು. ಹೇಳ್ಬೇಡ ನೀನು. ಹೇಳ್ದೆ ಹೇಳಿದ್ಕಿಂಗಂತು ಅಂತ ಅನ್ನೋ ಪಾಪ ತಂದಾಕ್ತಾರೆ ಅನ್ಕೊಂಡು ಅದನ್ನ ಉಪಯೋಗ ಪಡ್ಸ್ಕೊಂಡು ಕೂತ್ಕೊಂಡ್ರೆ ಹಾಕಿಲ್ಲ. ಹೋಗ್ಬಿಟ್ಟು ಅದೇನು ಬರೋಗವ. ಅಯ್ಯೋ ಸುಮ್ಮನಿರವ, ಬೇಡ. ನೀನು ಹೋಗೋದು ಬೇಡ, ಬಿಡೋದು ಬೇಡ, ಸುಮ್ಮನಿರು ನೀನು ಮನೆಯಲ್ಲಿ ಇರವ ನೀನು. ಕನವ, ಇವ್ನು ಕೂಡ ಹೊಡ್ದಾಡ್ಕೊಂಡು ಹೊಡ್ದಾಡ್ಕೊಂಡು ನಿಂತ್ಕೋಬೇಕು ನಾವು. ಹೊಡ್ದಾಡ್ಕೊಂಡು ನಿಂತ್ಕೋಬೇಡ್ದ? ಇವ್ನು ಕೂಡ ಹೊಡ್ದಾಡ್ಕೊಂಡು ಯಾರಿದಾರು ಸುಮ್ಕಿರಿ ಮಗ. ಹೋದ್ರೆ ಮಗ ಮೂರೊತ್ತು ಊಟ ಇಕ್ತಾರೆ, ಸಂದು ಸಣ್ಣ ಮೂರೊಪ್ಪತ್ತು ಮಾಡಿದ್ರೆ. ಹೆಂಗೋ ಟೀ ಕಾಫಿ ಬೆಡ್ಡು ಎಲ್ಲ ಸಿಗ್ತದೆ, ಸುಮ್ಕಿರತ್ತಾಗಿ. ನಾ ಚೆನ್ನಾಗಿ ಮಧ್ಯದಲ್ಲಿ ಬರ್ತೀನಿ. ಏನಲ್ಲಿ ಏನು ಕಡ್ದು ಕಟ್ಟಾಕಂತ ಕೆಲಸ ಏನಿಲ್ಲ ಮಗ. ಗುಂಪಿನ ಗೋವಿಂದ ಅನ್ಕೊಂಡು ಹೆಂಗೋ ಬರ್ತೀನಿ, ಸುಮ್ಮನಿರವ. ಅಯ್ಯೋ, ಹೆಂಗೋ ಸದ್ಯಕ್ಕೆ ಒಂದು ಒಳ್ಳೇದ ಆಲಿ. ನಿನ್ಗೆ ಹೇಳಕ್ಕಾಗಿಲ್ಲ ಬಿಡು, ನಿನ್ ಇಷ್ಟ ಇದ್ರ ಮೇಲೆ ಏನಾರು ಮಾಡ್ಕೋವ. ನನ್ಗಂತೂ ಹೇಳಕ್ಕಾಗಿಲ್ಲ. ಸುಮ್ಮನೆ ನಿಂಗೆ ಗೊತ್ತಾಕಿಲ್ಲ ಮಗ, ಬೇಜಾರಾಯ್ತದ ವೈನ್ ಕಲ್ ತರ್ಸ್ಕೊಂಬನಕ್ಕೆ. ಸುಮ್ಮನಿರು. ಹ್ಞೂ, ಬಾ ಊಟ ಮಾಡುವೆ. ಬೇಡಕತ್ತೆ, ಊಟ ಮಾಡ್ದೆ ಕತೆ. ಈಗ ಓದಿ ಕೆಲಸಕ್ಕೆ. ಇಲ್ಲ ಇಲ್ಲ, ಇವತ್ತು ಹೋಯ್ಕಿಲ್ಲ, ನಾಳೆಕಿಂದ ಹೋಯ್ತೀನಿ.
ಅಯ್ಯೋ, ಅನಿತಾ ಬೇರೆ ಬರ್ತೀನಿ ಅಂತ ಹೇಳಿದಾಳೆ. ಏನಪ್ಪ ಇದು, ಅವ್ವನ ಕಲ್ಸಿಗೆ ಹಾಕೊಂಡ್ರೆ ಏನು ಮಾಡೋದು? ಅವ್ವೇ ಬೇರೆ ಕೆಲ್ಸಕ್ಕೆ ಹೋಗಲ್ಲ ಅಂತ ಕುಂತಿದ್ದಾಳಲ್ಲ. ನಾನು ಹೇಳಿದ್ರೆ ತಿರ್ಗಾ ಮತ್ತೆ ಬೈಸ್ಕೋಬೇಕಾಗುತ್ತೆ. ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ವಲ್ಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.